ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇದು ಶನಿವಾರದ ಲಾಗ್ ಆಗಿರುತ್ತೆ. ಇವತ್ತು ನಾನು ಐಕೆಗೆ ವಿಸಿಟ್ ಕೊಡ್ತಾ ಇದ್ದೀನಿ. ಯಾಕಪ್ಪ ಐಕೆಗೆ ವಿಸಿಟ್ ಕೊಡೋಣ ಅಂದರೆ, ಮುಂಚೆ ಈ ಸಲ ತುಂಬಾ ಬಂದಿದ್ದೀನಿ ಐಕೆಗೆ. ಬಟ್ ಇವತ್ತು ನಿಮಗೆ 70% ಡಿಸ್ಕೌಂಟಲ್ಲಿ ನಮಗೆ ಯಾವೆಲ್ಲ ರೀತಿ ಪ್ರಾಡಕ್ಟ್ಗಳು ಸಿಗುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಬೇಕಾಯಿತು ಮತ್ತು ಹೇಳಬೇಕಾಯಿತು. ಸೊ ಹಂಗಾಗಿ ನಾನು ಇವತ್ತು ಈ ವಿಡಿಯೋ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಇನ್ನು ಕೆಲವೊಂದು ಐಟಮ್ಗಳು ನಾನು ಪರ್ಚೇಸ್ ಮಾಡಬೇಕಾಯಿತು. ಸೊ ಹಂಗಾಗಿ ಪರ್ಚೇಸ್ ಮಾಡಿಕೊಂಡು ನೋಡೋಣ ಅಂತ ಇಲ್ಲಿ ಬಂದೆ. ಇನ್ನು ನಾವು ಬಂದಿರೋ ಆ್ಯಕ್ಸಸ್ ಏರಿಯಾ ಯಾವುದಪ್ಪ ಅಂತಂದರೆ, ನಮ್ಮ ಬಿಲ್ಡಿಂಗ್ ಕೌಂಟ್ರ್ ಎಡಭಾಗದಲ್ಲಿರೋ ಆ್ಯಕ್ಸಸ್ ಏರಿಯಾ. ಇಲ್ಲಿ 70% ಆಫರಲ್ಲಿ ನಡೀತಾ ಇದೆ. ಅಂದರೆ ಇವತ್ತಿಂದಲ್ಲ, ನಾನು ತುಂಬ ದಿನದಿಂದಲೂ ನಡೀತಾ ಇದೆ. ಸೊ ಇಲ್ಲಿ ನೋಡಿ, ಇದು ತುಂಬ ಬಾಕ್ಸು ಎಷ್ಟಿದೆ, 100, 190, 190 ಇರೋ ಬಾಕ್ಸು ನಮಗೆ ಓನ್ಲಿ 59 ರೂಪಾಯಿಗೆ ಸಿಗ್ತಾ ಇದೆ. ಸೊ ಗ್ರೇಟ್ ಅಲ್ವಾ? ಇಲ್ಲೆಲ್ಲ ಐಟಮ್ಗಳು ಚೆನ್ನಾಗಿ ಸಿಗ್ತಾಯಿದೆ. ಬಟ್ ಇದು ಯಾವುದೂ ಡ್ಯಾಮೇಜ್ ಎಲ್ಲ ಏನಿಲ್ಲ, ಪ್ಯೂರ್ ಒರಿಜಿನಲ್ ಆಗಿರುತ್ತೆ. ಸೊ ನೀವು ನೆಕ್ಸ್ಟ್ ಟೈಮ್ ಇಲ್ಲಿ ವಿಸಿಟ್ ಕೊಟ್ಟಾಗ ಯಾವುದೇ ಕಾರಣಕ್ಕೂ ಈ 70% ಡಿಸ್ಕೌಂಟ್ ಇರೋ ಆ್ಯಕ್ಸಸ್ ಏರಿಯಾನ ಮಾತ್ರ ಮಿಸ್ ಮಾಡ್ಕೊಳ್ದೇ ಬಂದು ಇಲ್ಲಿ ವಿಸಿಟ್ ಕೊಟ್ಟು ನಿಮಗೆ ಬೇಕಾದಂಥ ಐಟಮ್ಗಳನ್ನ ತಗೊಳ್ಳಿ. ತುಂಬಾ ತುಂಬ ಕಡಿಮೆ, ಅತಿ ಕಡಿಮೆಗೆ ಸಿಗುತ್ತೆ ಬೆಲೆ. ನಾನು ಕೆಲವೊಂದು ಐಟಮ್ಗಳನ್ನ ಪರ್ಚೇಸ್ ಮಾಡ್ಕೊಂಬಂದಿದ್ದೀನಿ. ಇಲ್ಲಿ ನನಗೆ ಹಾಸಿಗೆಗೆ ಹಾಕೋ ಬಟ್ಟೆ ಇರಲಿಲ್ಲ. ಸೊ ನಾನು ಬೆಡ್ ಕವರ್ನ ತೊಗೊಂಡ್ಬಿಟ್ಟು ಬಂದೇ ಇದ್ದೀನಿ. ಇದು 1200 ಇತ್ತು, ನನಗೆ ಓನ್ಲಿ 699 ರುಪೀಸಿಗೆ ಸಿಕ್ಕಿದೆ. ತುಂಬಾ ಚೆನ್ನಾಗಿದೆ ಬಟ್ಟೆ ಮಾತ್ರ, ಕ್ವಾಲಿಟಿ ಡಬ್ಬಲ್ ಕಟ್ಟೋದು. ಸೊ ಸಖತ್ತಾಗಿದೆ. ಇನ್ನು ಪಿಲ್ಲೋ ಕವರೂ ಅಷ್ಟೇ, ನನಗೆ ತುಂಬ ಚೀಪಾಗಿ ಸಿಕ್ಕಿದೆ. ಎಷ್ಟಂದರೆ 99 ಇದೆ. ನೀವು ಶಾಪಿಂಗಲ್ಲಿ ಬೈ ಮಾಡ್ತೀನಿ ಅಂತಂದರೆ ಏನಿಲ್ಲ ಅಂದರೆ 199, 299ವರೆಗೂ ಇರುತ್ತೆ. ಇನ್ನು ಮ್ಯಾಟನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಆ್ಯಕ್ಸಸ್ ಏರಿಯಾದಲ್ಲೇ ನಾನು ಪರ್ಚೇಸ್ ಮಾಡಿರೋದು. ಓನ್ಲಿ 99 ರುಪೀಸಿಗೆ ಸಿಕ್ಕಿದೆ. ತುಂಬಾ ಕಡಿಮೆ ರೇಟಿಗೆ ಸಿಕ್ಕಿದೆ ನನಗಂತೂ. ಇನ್ನು ನೀವು ಯಾರೆಲ್ಲ ಐಕೆಗೆ ಹೋಗಿ ಆ್ಯಕ್ಸಸ್ ಏರಿಯಾಗೆ ಭೇಟಿ ಕೊಟ್ಟಿಲ್ಲ, ದಯವಿಟ್ಟು ನೀವು ಆ್ಯಕ್ಸಸ್ ಏರಿಯಾಗೆ ಭೇಟಿ ಕೊಟ್ಟು ನಿಮಗೆ ಇಷ್ಟ ಆಗಿರೋಂಥ ಪ್ರಾಡಕ್ಟ್ನ ತೊಗೊಂಬನ್ನಿ. ಇದ್ರ ಪೂರ್ತಿ ವಿಡಿಯೋ ಯೂಟ್ಯೂಬಲ್ಲಿದೆ, ಚೆಕ್ ಮಾಡಿ, ಲೈಕ್ ಮಾಡಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇದು ಶನಿವಾರದ ಲಾಗ್ ಆಗಿರುತ್ತೆ. ಇವತ್ತು ನಾನು ಐಕೆಗೆ ವಿಸಿಟ್ ಕೊಡ್ತಾ ಇದ್ದೀನಿ. ಯಾಕಪ್ಪ ಐಕೆಗೆ ವಿಸಿಟ್ ಕೊಡೋಣ ಅಂದರೆ, ಮುಂಚೆ ಈ ಸಲ ತುಂಬಾ ಬಂದಿದ್ದೀನಿ ಐಕೆಗೆ. ಬಟ್ ಇವತ್ತು ನಿಮಗೆ 70% ಡಿಸ್ಕೌಂಟಲ್ಲಿ ನಮಗೆ ಯಾವೆಲ್ಲ ರೀತಿ ಪ್ರಾಡಕ್ಟ್ಗಳು ಸಿಗುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಬೇಕಾಯಿತು ಮತ್ತು ಹೇಳಬೇಕಾಯಿತು. ಸೊ ಹಂಗಾಗಿ ನಾನು ಇವತ್ತು ಈ ವಿಡಿಯೋ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಇನ್ನು ಕೆಲವೊಂದು ಐಟಮ್ಗಳು ನಾನು ಪರ್ಚೇಸ್ ಮಾಡಬೇಕಾಯಿತು. ಸೊ ಹಂಗಾಗಿ ಪರ್ಚೇಸ್ ಮಾಡಿಕೊಂಡು ನೋಡೋಣ ಅಂತ ಇಲ್ಲಿ ಬಂದೆ. ಇನ್ನು ನಾವು ಬಂದಿರೋ ಆ್ಯಕ್ಸಸ್ ಏರಿಯಾ ಯಾವುದಪ್ಪ ಅಂತಂದರೆ, ನಮ್ಮ ಬಿಲ್ಡಿಂಗ್ ಕೌಂಟ್ರ್ ಎಡಭಾಗದಲ್ಲಿರೋ ಆ್ಯಕ್ಸಸ್ ಏರಿಯಾ. ಇಲ್ಲಿ 70% ಆಫರಲ್ಲಿ ನಡೀತಾ ಇದೆ. ಅಂದರೆ ಇವತ್ತಿಂದಲ್ಲ, ನಾನು ತುಂಬ ದಿನದಿಂದಲೂ ನಡೀತಾ ಇದೆ. ಸೊ ಇಲ್ಲಿ ನೋಡಿ, ಇದು ತುಂಬ ಬಾಕ್ಸು ಎಷ್ಟಿದೆ, 100, 190, 190 ಇರೋ ಬಾಕ್ಸು ನಮಗೆ ಓನ್ಲಿ 59 ರೂಪಾಯಿಗೆ ಸಿಗ್ತಾ ಇದೆ. ಸೊ ಗ್ರೇಟ್ ಅಲ್ವಾ? ಇಲ್ಲೆಲ್ಲ ಐಟಮ್ಗಳು ಚೆನ್ನಾಗಿ ಸಿಗ್ತಾಯಿದೆ. ಬಟ್ ಇದು ಯಾವುದೂ ಡ್ಯಾಮೇಜ್ ಎಲ್ಲ ಏನಿಲ್ಲ, ಪ್ಯೂರ್ ಒರಿಜಿನಲ್ ಆಗಿರುತ್ತೆ. ಸೊ ನೀವು ನೆಕ್ಸ್ಟ್ ಟೈಮ್ ಇಲ್ಲಿ ವಿಸಿಟ್ ಕೊಟ್ಟಾಗ ಯಾವುದೇ ಕಾರಣಕ್ಕೂ ಈ 70% ಡಿಸ್ಕೌಂಟ್ ಇರೋ ಆ್ಯಕ್ಸಸ್ ಏರಿಯಾನ ಮಾತ್ರ ಮಿಸ್ ಮಾಡ್ಕೊಳ್ದೇ ಬಂದು ಇಲ್ಲಿ ವಿಸಿಟ್ ಕೊಟ್ಟು ನಿಮಗೆ ಬೇಕಾದಂಥ ಐಟಮ್ಗಳನ್ನ ತಗೊಳ್ಳಿ. ತುಂಬಾ ತುಂಬ ಕಡಿಮೆ, ಅತಿ ಕಡಿಮೆಗೆ ಸಿಗುತ್ತೆ ಬೆಲೆ. ನಾನು ಕೆಲವೊಂದು ಐಟಮ್ಗಳನ್ನ ಪರ್ಚೇಸ್ ಮಾಡ್ಕೊಂಬಂದಿದ್ದೀನಿ. ಇಲ್ಲಿ ನನಗೆ ಹಾಸಿಗೆಗೆ ಹಾಕೋ ಬಟ್ಟೆ ಇರಲಿಲ್ಲ. ಸೊ ನಾನು ಬೆಡ್ ಕವರ್ನ ತೊಗೊಂಡ್ಬಿಟ್ಟು ಬಂದೇ ಇದ್ದೀನಿ. ಇದು 1200 ಇತ್ತು, ನನಗೆ ಓನ್ಲಿ 699 ರುಪೀಸಿಗೆ ಸಿಕ್ಕಿದೆ. ತುಂಬಾ ಚೆನ್ನಾಗಿದೆ ಬಟ್ಟೆ ಮಾತ್ರ, ಕ್ವಾಲಿಟಿ ಡಬ್ಬಲ್ ಕಟ್ಟೋದು. ಸೊ ಸಖತ್ತಾಗಿದೆ.